ನನ್ನ ಏಳಿಗೆಯನ್ನು ಸಹಿಸದ ಕೆಲವು ನನ್ನ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಿದ್ದಾರೆ. ಅಂತವರಿಗೆ ಶ್ರೀ ಸಿದ್ದೇಶ್ವರ ಶಿವಯೋಗಿಗಳು ಅವರಿಗೆ ತಕ್ಕ ಪಾಠ ಕಲಿಸ್ತಾರೆ ರವಿ ಪೂಜಾರಿ. ಕೆಲವರು ಯಾವುದೇ ಒಂದು ಕೆಲಸ ಕಾರ್ಯ ಮಾಡದೆ ಖಾಲಿ ಪುಕ್ಕಟೆಯಾಗಿ ಪ್ರತಿದಿನ ಒಬ್ಬರಲ್ಲ ಇನ್ನೊಬ್ಬರಿಗೆ ಮಕ್ಮಲ್ ಟೋಪಿ ಹಾಕಿ ಹಣ ಲಪಟಾಯಿಸುವ ಈ ಕಲಿಯುಗದಲ್ಲಿ ಎಷ್ಟು ಜನರಿದ್ದಾರೆ. ಆದ್ರೆ ಅಂತವರಿಗೆ ಕಡೆಯಿಂದ ಹಣ ಪಡೆದಿಲ್ಲ, ರಾಜಕಾರಣಿ ಮತ್ತು ಮಠಾಧೀಶರ ಕಡೆಯಿಂದಲೂ ಕೂಡ ಹಣ ಪಡೆದಿಲ್ಲ. ಸತತ 20 ವರ್ಷಗಳಿಂದ ಪರಿಶ್ರಮದಿಂದ ನಾನು ಎತ್ತರಕ್ಕೆ ಬೆಳೆದಿದ್ದೇನೆ. ನನ್ನ ಏಳಿಗೆಯನ್ನು ಸಹಿಸದ ಕೆಲವೊಬ್ಬರು ಹತಾಶರಾಗಿ ಇಲ್ಲ ಸಲ್ಲದ ಮಾತುಗಳನ್ನು ಆಡ್ತಿದ್ದಾರೆ. ಅಂತವರಿಗೆ ಕೆಲವೇ ದಿನಗಳಲ್ಲಿ ಶ್ರೀ ಸಿದ್ದೇಶ್ವರ ಹಾಗೂ ಶಿವಯೋಗಿಗಳು ಅಂತವರಿಗೆ ತಕ್ಕ ಪಾಠ ಕಲಿಸ್ತಾರೆ. ಯಾವುದೇ ಒಂದು ಸ್ವಾರ್ಥ ಮನೋಭಾವನೆ ಬಿಟ್ಟು ನನ್ನ ಕಾರ್ಯದಲ್ಲಿ ನಾನು ತೊಡಗ್ತೇನೆ ಎಂದರು. ಸತೀಶ್ ಕೋಳಿ, News Fast Athani.
ಇಲ್ಲಿ ನೆರೆದಿರ್ತಕ್ಕಂಥ ಮಾಧ್ಯಮದ ಎಲ್ಲ ಸ್ನೇಹಿತರಿಗೆ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ನಾನು ಇವತ್ತು ತಮ್ಮ ಪತ್ರಿಕಾಗೋಷ್ಠಿಯನ್ನು ಕರೆದ ಉದ್ದೇಶ ಮತ್ತು ಕೂತಿರ್ತಕ್ಕಂಥ ಸ್ಥಳ ಅತ್ಯಂತ ಪಾರದರ್ಶಕವಾಗಿರಲಿ ಅನ್ನುವಂಥ ಉದ್ದೇಶಕ್ಕೋಸ್ಕರ ಇದು ಸಿದ್ದೇಶ್ವರ ದೇವಾಲಯ ಎಡಗಡೆ, ಶಿವಯೋಗಿಗಳ ದೇವಸ್ಥಾನ ಬಲಗಡೆ. ಅದರ ಜೊತೆಯಾಗಿ ಆದಿಯಾಗಿ ಇಂದು ವಿಶೇಷವಾಗಿ ಸೋಮವಾರ ಸಂಕ್ರಮಣ ಕರಿ ಅಂತಾರೆ. ಅಂಥದ್ರಲ್ಲಿ ಈ ಒಂದು ವಿಚಾರವನ್ನು ನಾನು ಯಾಕೆ ತಮ್ಮ ಜೊತೆ ಹಂಚಿಕೊಳ್ಬೇಕು ಅಂತ ಆತುರ್ತಾ ಇದ್ದೇನೆ ಅಂದರೆ, ಅದನ್ನೇ ತಮಗೆ ಸವಿಸ್ತಾರವಾಗಿ 2 ನಿಮಿಷದಲ್ಲಿ ಹೇಳಕ್ಕೆ ಬಯಸ್ತೇನೆ. ಇದು ಶಿವಯೋಗಿ ಸಿದ್ದೇಶ್ವರ ಪ್ರಸಾದ, ಇದು ಸಂಕ್ರಮಣದ ಎಳ್ಳು ಬೆಲ್ಲದ ಸಿಹಿ, ಇದು ಶಿವಯೋಗಿ ಸಿದ್ದಪ್ಪನ ಮತ್ತು ಆಶೀರ್ವಾದದ ಫಲ, ಇದು ಒಂದು ಹೂ ಅಂತ ಹೇಳಿ ಸಂಕೇತವಾಗಿ ಇಟ್ಟುಕೊಂಡು ಯಾಕೆ ಈ ಪಾರದರ್ಶಕತೆ, ಯಾಕೆ ಇದೆಲ್ಲ ಅಂತ ತಮ್ಮ ಮುಂದೆ ಹೇಳಿಕ್ಕೆ ಬಯಸ್ತೇನೆ. ರವಿ ಪೂಜಾರಿ ಹೇಗೆ ಬೆಳೆದ, ಹೆಂಗೆ ಬೆಳೆದ ಅಂತ ಎಲ್ಲ ಸಾರ್ವಜನಿಕರಿಗೆ ಗೊತ್ತಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ನನಗೆ ಅತ್ಯಂತ ನೋವಾಗಿ ಇವತ್ತು ಶಿವಯೋಗಿ ಸಿದ್ದೇಶ್ವರ ಸ್ಥಾನದಲ್ಲಿ ಕುತ್ಕೊಂಡು ಈ ಮಾಧ್ಯಮ ಗೋಷ್ಠಿಯನ್ನು ಕರೆದದ್ದು ನನಗೆ ಬಹಳ ನೋವಾಗಿದೆ. ಆ ನೋವದಿಂದ ನಾನು ಹೊರಗೆ ಬರಬೇಕು. ನನ್ನ ಎಲ್ಲ ಜನರಿಗೆ, ಅಂದರೆ ನನ್ನನ್ನು ಪ್ರೀತಿಸುವ ಜನರಿಗೆ ನನ್ನ ಪಾರದರ್ಶಕತೆ ಅವರಿಗೆ ಯಾವತ್ತೂ ಅವರಿಗೆ ಗೊತ್ತಾಗಲಿ ಅನ್ನೋಂಥ ಉದ್ದೇಶಕ್ಕೋಸ್ಕರ ಇಲ್ಲಿ ಮಾಧ್ಯಮ ಸ್ನೇಹಿತರನ್ನು ಕರೆದು ಈ ಒಂದು ಗೋಷ್ಠಿಯನ್ನು ಕರೆದಿದ್ದೇನೆ. ಯಾಕೆ ಅಂತಂದರೆ ಎಲ್ಲರಿಗೂ ಗೊತ್ತಿದ್ದರೂ ಕೂಡ ನಾನು ಈಗ ಮೊದಲನೆಗೆ ಕೆಲವೊಂದು ವಿಚಾರಗಳನ್ನು ಹೇಳ್ತಾ ಹೋಗ್ತೀನಿ. 2-3 ಪಾಯಿಂಟ್ಸ್ ಇದೆ. ಮೊದಲಿಗೆ ಕೆಲವೊಬ್ಬರ ವಿಚಾರಗಳು ಸಾರ್ವಜನಿಕ ಜೀವನದಲ್ಲಿ ಹೇಗೇಗೋ ಚರ್ಚೆ ಆಗ್ತವೆ, ಅದಾಗಲಿ, ಅದಕ್ಕೆ ನಾನು ಯಾವುದಕ್ಕೂ ಹೊಣೆಯಿಲ್ಲ, ನಾನು ಯಾವುದಕ್ಕೂ ಸಂಬಂಧವಿಲ್ಲ. ಆದರೆ ನಾನು ಅದನ್ನು ಕೇಳಿಕೊಂಡು ಸುಮ್ಮನಿರೋಕ್ಕಾಗಲ್ಲ, ಅದಕ್ಕೆ ನನ್ನ ವಿಚಾರಗಳನ್ನು ಸಾರ್ವಜನಿಕವಾಗಿ ಹೇಳಬೇಕಾಗತ್ತೆ. ಯಾಕಂದರೆ ನನ್ನನ್ನು ನಂಬಿರ್ತಕ್ಕಂಥ ಜನ, ನನ್ನ ಪ್ರೀತಿಸ್ತಕ್ಕಂಥ ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಮೊದಲಿಗೆ ಈ ಶಿವಯೋಗಿ ಸಿದ್ದೇಶ್ವರರ ಪ್ರಸಾದವನ್ನು ಮುಟ್ಟಿ ಹೇಳ್ತಾ ಇದ್ದೀನಿ. ನನಗೆ ಯಾವುದೇ ಥರದ ನಿಧಿ ಹತ್ತಿಲ್ಲ. ಕೆಲವೊಬ್ಬರ ವಾದ ಇದೆ ನಿಧಿ ಹತ್ತಿದೆ ಅಂತ, ಇದು ಶಿವಯೋಗಿಗಳ ಸಿದ್ದೇಶ್ವರ ಪ್ರಸಾದ, ನಿಧಿ ಹತ್ತಿಲ್ಲ. ಎರಡನೇದಾಗಿ ನನಗೆ ಯಾವುದೇ ಆಸ್ತಿಯನ್ನು ನನಗೆ ಯಾರ್ದು ಪುಕ್ಷಟಿಯಾಗಿ ಬಂದಿಲ್ಲ. ಯಾವುದೇ ಒಂದು ಆಸ್ತಿ ಹೊಡೆದಿದ್ದಾನೆ, ಏನೋ ಹೊಡೆದಿದ್ದಾನೆ ಅಂತ ಇದು ಕಾರಣ ಇದೆ ಎರಡನೇದಾಗಿ. ಮೂರನೇದಾಗಿ ಶಿವಯೋಗಿಗಳ ಆದಿಯಾಗಿ ಶಿವಯೋಗಿಗಳ ಪ್ರಸಾದ ಮುಟ್ಟಿ ಹೇಳ್ತೇನೆ. ಇಲ್ಲಿಂದ ಅತ್ತಣಿಯಿಂದ ದೆಲ್ಲಿಯವರೆಗೆ ಯಾವುದೋ ಅಧಿಕಾರಿಯ ಹಣ ನನ್ನ ಹತ್ತಿರ 1 ರೂಪಾಯಿನೂ ಇಲ್ಲ, ನಾನು ಯಾವುದೂ ಪಡೆದಿಲ್ಲ. ಇದು ಶಿವಯೋಗಿ ಸಿದ್ದೇಶ್ವರ ಆದಿಯಾಗಿ ಪ್ರಸಾದ ಮುಟ್ಟಿ ನಾನು ಹೇಳ್ತಾಕೆ ಬಯಸ್ತೇನೆ. ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತಂದರೆ, ಯಾವ ಅಧಿಕಾರಿ ಏನು ಕೆಲವೊಬ್ರು ವಾದ ಇದೆ, ಕೆಲವೊಂದು ಅಧಿಕಾರಿಗಳ ಉಪಯೋಗ ಆ ಥರ ಈ ಥರ ಇದೆ, ಏನೂ ಇಲ್ಲ. ಎಲ್ಲ ಸುಮ್ಮನೆ ಪ್ರೀತಿ ವಿಶ್ವಾಸಕ್ಕೆ ಮಾತ್ರ. ತಮ್ಮೆಲ್ಲರ ಸ್ನೇಹ ಹಂಗಿದೆ, ಎಲ್ಲ ಅಧಿಕಾರಿಗಳ ಜೋಡಿ ಹಾಗೆ ಇದೆ. ಯಾವುದೇ ಸಹಾಯ ಸಹಕಾರವನ್ನು ನಾನು ಯಾವ ಅಧಿಕಾರಿಗಳಿಂದ ಹಣದ ಸಹಾಯ ಸಹಕಾರ ಅಂದರೆ ಮಾರಲ್ ಆಗಿ ಎಲ್ಲರದು ಸಹಾಯ ಸಹಕಾರ ಇಲ್ಲದೆ ಒಬ್ಬ ವ್ಯಕ್ತಿ ಏನು ಮಾಡೋಕ್ಕಾಗಲ್ಲ, ಅದು ಎಲ್ಲರ ಸಹಾಯ ಸಹಕಾರ ಇರುತ್ತೆ. ವಿಶೇಷವಾಗಿ ಹಣದ 1 ರೂಪಾಯಿನೂ ಕೂಡ ಯಾವ ಅಧಿಕಾರಿಯಿಂದ ನಾನು ಸಹಾಯ ಸಹಕಾರ ಇಲ್ಲಿಂದ ಡೆಲ್ಲಿಯವರೆಗೆ, ಅಥಣಿಯಿಂದ ಡೆಲ್ಲಿಯವರೆಗೆ ಯಾವ ಅಧಿಕಾರಿಯಿಂದ ಪಡೆದಿಲ್ಲ ಅಂತೇಳಿ ಈ ಶಿವಯೋಗಿ ಸಿದ್ದಪ್ಪನ ಪ್ರಸಾದ ಮಾಡಿ ಪ್ರಮಾಣ ಮಾಡಿ ಹೇಳ್ತೇನೆ. ಇನ್ನೊಂದು, ಯಾವುದೇ ಥರದ ಹಣ ಅಥವಾ ಇದು ಮತ್ತೊಂದು ಮಗದೊಂದು ಮೋಸದ ಹಣ ಯಾವುದೇ ಜನರಿಗೆ ಯಾವುದೇ ವ್ಯಕ್ತಿಗೆ ನಾನು ಇಲ್ಲಿವರೆಗೆ 1 ರೂಪಾಯಿನೂ ಮೋಸದ ಹಣ ನಾನು ಮುಟ್ಟಿಲ್ಲ, ಮೋಸದ ಹಣಕ್ಕೆ ನಾನು ಹತ್ತಿರ ಇಲ್ಲ ಅಂತ ಶಿವಯೋಗಿ ಸಿದ್ದಪ್ಪನ ಆಣೆಯಾಗಿ ಪ್ರಸಾದ ಮುಟ್ಟಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ಈ ವಿಚಾರವಾಗಿ ಹೇಳ್ತೇನೆ, ನಾನು ಸೊಸೈಟಿಯಲ್ಲಿ 2009ರಲ್ಲಿ ನಾನು ಸೊಸೈಟಿ ಸ್ಟಾರ್ಟ್ ಆಯಿತು. ಇಂಥ ಕೊರೋನಾದ ಪರಿಸ್ಥಿತಿಯಲ್ಲಿ ಕೂಡ ಫೋನ್ಪೇ ಮಾಡೋದ್ರ ಮುಖಾಂತರ ನಾನು 5 ವರ್ಷದ ಡಿಪಾಸಿಟನ್ನು ಮರಳಿ ಎಲ್ಲ ಗ್ರಾಹಕರಿಗೆ ಕೊಡೋದ್ರ ಜೊತೆಗೆ ಅತ್ಯಂತ 11 ವರ್ಷ ಯಶಸ್ವಿ ಸಹಕಾರಿ ಸಂಘವನ್ನು ನಡೆಸ್ಕೊಂಡು ಬಂದಿದ್ದೇನೆ. ಯಾವುದೇ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದೆ ಬಂದಿದ್ದೇನೆ. ಮತ್ತು ಈ ಸಂದರ್ಭದಲ್ಲಿ ಇನ್ನೊಂದು ಹೇಳಿಕ್ಕೆ ಬಯಸ್ತೇನೆ, ನಾನು ಶಿವಯೋಗಿ ಸಿದ್ದಪ್ಪನ, ಯಾಕಂದರೆ ಏನಾಗತ್ತೆ, ಯಾಕೆ ಇದು ಸಿದ್ದೇಶ್ವರ ಜಾಗದಲ್ಲಿ ಯಾಕೆ ಪ್ರಸಾದಪ್ಪ ಅಂತಂದರೆ, ಈ ನಮ್ಮ ಅಥಣಿಯ ಜನ ಆಗಲಿ ಅಥವಾ ನನ್ನ ನಂಬಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಶಿವಯೋಗಿ ಸಿದ್ದಪ್ಪರನ್ನು ನಂಬಿರ್ತಕ್ಕಂಥ ಭಕ್ತರು. ಅದಕ್ಕೆ ಇವತ್ತು ಸೋಮವಾರ ಶಿವಯೋಗಿ ಸಿದ್ದೇಶ್ವರ ಜಾಗದಲ್ಲಿ ಶಿವಯೋಗಿ ಸಿದ್ದೇಶ್ವರ ಪ್ರಸಾದವನ್ನು ಮುಟ್ಟಿ ಯಾಕೆ ಪ್ರಮಾಣ ಮಾಡಿ ಹೇಳ್ತೇನೆ ಅಂದರೆ, ನಾನು ವೈಟ್ ಕಾಲರ್ ಅಂತ ವೇದಿಕೆಗಳ ಮೇಲೆ ಹೇಳ್ಕೊತೀನಿ, ಆದರೆ ಅಲ್ಲಿ ಕೂಡ ಟೀಕೆ ಇರುತ್ತೆ, ವೇದಿಕೆಗಳಲ್ಲಿ ಭಾಷಣ ಮಾಡ್ತಾರೆ, ಆದರೆ ಒಳಗೆ ಏನಿರುತ್ತೆ ಗೊತ್ತಿಲ್ಲ ಅಂತ. ಅದಕ್ಕೆ ಪೂರಕವಾಗಿ ಈ ಶಿವಯೋಗಿ ಸಿದ್ದಪ್ಪನ ಪ್ರಸಾದ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಜಾತ್ಯತೀತ ವ್ಯಕ್ತಿ, ಪಕ್ಷಾತೀತ ವ್ಯಕ್ತಿ. ಯಾವುದೇ ಕಾರಣಕ್ಕೂ ಯಾವುದೇ ಸಮಾಜ, ನನ್ನ ಎಂಥ ಸಮಾಜ ದೊಡ್ಡ ಸಮಾಜದಲ್ಲಿ ಇದ್ದರೂ ಇನ್ನೂ ತನಕ ಎಂಥ ಹುದ್ದೆಗಳು ಬಂದರೂ ನಾನು ತೆಗೆದುಕೊಂಡಿಲ್ಲ. ಅದಕ್ಕೆ ಕಾರಣ ನಾನು ಜಾತ್ಯತೀತವಾಗಿ ಇರಲಿಕ್ಕೆ ಬಯಸಿದ್ದೇನೆ. ಮತ್ತು ಇಲ್ಲಿವರೆಗೆ ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿ ಇಲ್ಲ. ಇನ್ನೊಂದು ವಿಷಯ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಅತ್ಯಂತ ಪಾರದರ್ಶಕ ಅಂತ ಹೇಳ್ತೇನೆ. ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ರವಿ ಪೂಜಾರಿಗೆ ಯಾವುದೋ ಕಿಕ್ ಬ್ಯಾಕು ಹಣ ಅಂತಿದೆ ಚರ್ಚೆ ಇದೆ. ಆದರೆ ಈ ಪ್ರಸಾದ ಮುಟ್ಟಿ ಹೇಳ್ತೇನೆ, ಕೇವಲ 2 ಸರಿ ನಾನು ಚುನಾವಣಾ ಸಂದರ್ಭದಲ್ಲಿ, ಅದು ನನ್ನ ಹೀನಾಯ ಅಂದರೆ ನನ್ನ ಕಷ್ಟಕ ಪರಿಸ್ಥಿತಿಯಲ್ಲಿ ಒಬ್ಬರಿಂದ 5,000 ಒಬ್ಬರಿಂದ 10,000 ತೊಗೊಂಡಿದ್ದೀನಿ ಈ ಶಿವಯೋಗಿ ಸಿದ್ದಪ್ಪನ ಮುಟ್ಟಿ.